ತಂದೆಯವರಾಗಲಿ ಅಥವಾ ನಮ್ಮ ಕುಟುಂಬದವರಾಗಲಿ ಇದ್ರೊಳಗೆ ಯಾವುದೇ ಒಂದು ಕಾನೂನು ಬಾಹಿರವಾದಂಥ ಕೆಲಸ ಮಾಡಿಲ್ಲ ಅಂತ ಹೇಳಿ ಮೂಡಾದವರು ಅನಧಿಕೃತವಾಗಿ ನಮ್ಮ ಜಮೀನನ್ನು ತೆಗೆದುಕೊಂಡು ಅವರು ಲೇಔಟ್ ಮಾಡಿ ನಮಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡಬೇಕು ಅಂತ. ಅದು ಬರೀ ನಮಗೆ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನನ್ನ ಅವರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂಥ ಕೆಲಸ ಮಾಡಲಾಗಿತ್ತು. ಬಟ್ ಆದರೆ ಇವತ್ತು ಲೋಕಾಯುಕ್ತದವರು ತನಿಖೆ ಮಾಡಿ ಅದರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನು ಸಾಬೀತು ಮಾಡಿಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನು ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವು ಏನು ಮೊದಲಿಂದನೂ ಹೇಳ್ತಿದ್ವಿ ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಯ ಸಿಕ್ಕಿದೆ.
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳ ಹೇಗೆ ಡಾಕ್ಟರ್?
ಸರ್ ಈಗ ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಅದೇ ಕ್ಲೈಮ್ ಮಾಡ್ತೀರಾ ಸರ್?
ಈಗ ಒಂದ್ ನಿಮಿಷ, ಮತ್ತೆ ವಾಪಸ್ ಕೇಳ್ತೀರಾ ಅಂತ?
3 ಎಕರೆ 16 ಗುಂಟೆಗೆ ಬದಲಾಗಿ
ಅದನ್ನು ನಾನು ತಂದೆಯವ್ರನ್ನ ಕೇಳಬೇಕು, ತಾಯಿಯವ್ರನ್ನ ಕೇಳಬೇಕು. ಯಾಕೆಂತಂದರೆ ಅಲ್ಟಿಮೇಟ್ಲಿ ಅದು ತಾಯಿಯವ್ರಿಗೆ ಬರಬೇಕಾಗಿದ್ದು. ಸೊ ಹಾಗಾಗಿ ಅವ್ರು ಏನು ನಿರ್ಣಯ ತಗೋತಾರೆ ಅಂತ ಕೇಳಬೇಕು.
ಮುಂದೆ ಬನ್ನಿ.
ಅಲ್ಲ
ಸರ್, ಈ ಸೈಟ್ ವಿಚಾರದಲ್ಲಿ ತಾಯಿಯವರು ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ರು, ಸೈಟ್ ವಾಪಸ್ ಕೊಟ್ಟಿದ್ರು.
ಹೌದು ಹೌದು, ಅವ್ರು ನ್ಯಾಯವಾಗಿ ಬರಬೇಕಾಗಿದ್ದನ್ನು ತೆಗೆದುಕೊಂಡಿದ್ದನ್ನೇ ಅವ್ರು ಹಗರಣ ಅಂತ ಹೇಳಿ ಬಿಂಬಿಸಿ ಸುಳ್ಳು ಹೇಳಿದ್ರು.
ಈಗ
ಸೊ ಹಾಗಾಗಿ ಅವರು ಅದಕ್ಕೆ ನೊಂದು ತಂದೆಯವ್ರಿಗೆ ಅದರಿಂದ ತೊಂದರೆ ಆಗಬಾರ್ದು. ಅವ್ರು 45 ವರ್ಷಗಳ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಆ ರೀತಿ ಆರೋಪ ಬಂದಿಲ್ಲ, ಭ್ರಷ್ಟಾಚಾರದ ಆರೋಪ. ಆದರೆ ಅವ್ರ ಕಾರಣದಿಂದ ಬಂದಿದೆ ಅಂತ ಹೇಳಿ ಅವ್ರು ಬೇಸತ್ತು ಅದನ್ನು ವಾಪಸ್ ಕೊಟ್ಟಿದ್ರು. ಸೊ ಹೀಗಾಗಿ ಇವತ್ತು ನಾವು ಮೊದಲಿಂದ ಅವ್ರು ಏನು ಹೇಳ್ತಿದ್ರು, ಅವರು ನಿರಪರಾಧಿಗಳು ಅಂತ ಹೇಳಿ ಅದಕ್ಕೆ ಜಯ ಸಿಕ್ಕಿದೆ. ಮುಂದೆ ಅವ್ರು ಏನು ತೀರ್ಮಾನ ಅಂತಾರೆ ಅವ್ರು
ಅಲ್ಲ,
ಈಗ ಪ್ರಭಾವ ಇಲ್ಲ ಅನ್ನೋದು
ಬಿಟ್ಟಿದ್ರು.
ತಾಯಿಯವರು ಸರ್, ತಾಯಿಯವ್ರು ಖುಷಿ ಪಟ್ರೆ ಹೇಗೆ ಅಂತ?
ಗೊತ್ತಾಗಿದೆಯಲ್ಲ ಸರ್, ಎಷ್ಟು ಸಂತಸವಾಗಿದೆ ಸರ್, ಅವರು ಖುಷಿ ಪಟ್ರ ಅಂತ ಸರ್.
ನಾನು ಆ್ಯಕ್ಚುಲಿ ಬೆಳಗ್ಗೆ ಮೈಸೂರಿಗೆ ಬಂದವನು, ಬೆಳಗಿಂದ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೇ ತೊಡಗಿಸ್ಕೊಂಡಿದ್ದೀನಿ. ತಾಯಿಯವ್ರ ಜೊತೆ ಮಾತಾಡಿಲ್ಲ,
ಅಲ್ಲ, ತಾಯಿಯವ್ರ ಜೊತೆ ಮಾತಾಡ್ಲಿ ಇದ್ರ ಬಗ್ಗೆ ಅಂತ.
ಮಾತಾಡಿದ್ದು ಮಾತಾಡ್ಕೊಂಡು.
ಓಕೆ,
ಸರ್, ಕುಮಾರಸ್ವಾಮಿ ಅವರೊಂದು ಹೇಳಿಕೆ ಕೊಡ್ತಾರೆ ಸರ್, ಈ ಲೋಕಾಯುಕ್ತ ವರದಿನ ದೇವರೇ ಕಾಪಾಡಬೇಕು, ಅವ್ರಿಷ್ಟ ಬಂದಂಗೆ ಬರ್ಸ್ಕೊಂಡಿದ್ದಾರೆ ಅವರು.
ಹ್ಞೂ ಅಲ್ಲ, ಯಾವಾಗಲೂ ಹಾಗೆ ತಮ್ಮ ರಾಜಕೀಯ ವಿರೋಧಿಗಳು ಪರವಾಗಿ ಏನಾದರೂ ವರದಿ ಬಂದರೆ ಅದನ್ನು ಟೀಕೆ ಮಾಡುವಂಥದ್ದು ಪ್ರತಿಪಕ್ಷಗಳು ಯಾವಾಗಲೂ ಮಾಡುವಂಥದ್ದು. ಬಟ್ ಆದರೆ ಲೋಕಾಯುಕ್ತದವರು ಪಕ್ಷಪಾತವಾಗಿ ತನಿಖೆ ಮಾಡಿದರೆ ಯಾವುದೋ ಒಂದು ಪ್ರಭಾವ ಕೊಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಮಗೆ ನ್ಯಾಯ ಸಿಕ್ಕಿದೆ.
ಇಡಿ ಕೂಡ ಮತ್ತೆ ತನಿಖೆಯನ್ನು ಶುರು ಮಾಡ್ತಾ ಇದೆ, ಯಾಕಂದ್ರೆ ಈಗಲೂ ಇನ್ನೂ ಕೂಡ ವಿಚಾರಣೆ ನಡೆಸ್ತಾ ಇದೆ. ಸೊ ಇಡಿ
ಅವ್ರು ಏನು ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ, ಅವ್ರು ಏನೇ ತನಿಖೆ ಮಾಡಿದ್ರು ಅಲ್ಟಿಮೇಟ್ಲಿ ಇದೇ ತೀರ್ಪು ಬರುವಂಥದ್ದು.
ಸರ್, ಈಗ ಪರಮೇಶ್ವರ್
ತಂದೆಯವರು ಮುಂದಿನ ಚುನಾವಣೆ ನಿಲ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ದಾರೆ ಸರ್. ನಿಮ್ಮ ಜೊತೆ ಏನಾದ್ರು ಚರ್ಚೆ ಮಾಡಿದ್ದಾರೆ?
ಚರ್ಚೆ ಮಾಡಿಲ್ಲ ಆ್ಯಕ್ಚುಲಿ, ಮುಂದಿನ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿರೋದು. ಬಟ್ ಆದರೆ ಅವ್ರು ಏನು ಹೇಳಿದ್ದಾರೆ ಅಂತಂತಂದರೆ ಮುಂದಿನ ಚುನಾವಣೆಯಲ್ಲೂ ಕೂಡ Congress ಪಕ್ಷನ ಗೆಲ್ಲಿಸೋದಕ್ಕೆ ಅವರು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಮತ್ತೆ ಪ್ರಿಪ್ರೇಷನ್ ಇಂಟ್ರೆಸ್ಟ್ ಇದೆ
ಇಂಟ್ರೆಸ್ಟ್ ಇದೆಯಾ ಸರ್ ಅವ್ರಿಗೆ?
ಅವರು ಚುನಾವಣೆ ನಿಲ್ತೀನಿ ಅಂತ ಕಡಾಖಂಡಿತವಾಗಿ ಹೇಳಿಲ್ಲ. ಮುಂದಿನ ಸರಿ ನನಗೆ ಲೀಡರ್ಶಿಪ್ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಲ್ಲ, ಕಾರ್ಯಕರ್ತರು ಒತ್ತಡ ಹಾಕಿದ್ರೆ ನಿಂತ್ಕೋತೀನಿ ಅಂತ ಹೇಳಿದ್ರಂತೆ.
ಚುನಾವಣೆ ಆ ರೀತಿ ಸ್ಪಷ್ಟವಾಗಿ ಹೇಳಿಲ್ಲ. ಅವರು ಚುನಾವಣೆ ನಿಂತ್ಕೋತೀನಿ ಅಂತ ಹೇಳಿಲ್ಲ, ಪಕ್ಷ ಗೆಲ್ಲುವಂಥ ಪ್ರಯತ್ನ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಉದಯಗಿರಿ ಗಲಾಟೆ ವಿಚಾರವಾಗಿ ಸರ್, RSS ಅವರು ಕೂಡ ಬಂದು ಗಲಾಟೆ ಮಾಡಿದ್ರು ಅಂತೇಳಿ ನಿಮ್ಮ ಪಕ್ಷದ ವಕ್ತಾರರು ಹೇಳಿದ್ರು ಸರ್.
ಈಗ ಲಕ್ಷ್ಮಣ್ ಅವರು ಒಂದು ಆರೋಪ ಮಾಡಿದ್ದಾರೆ, ಅವ್ರ ಹತ್ರ ಏನು ಸಾಕ್ಷಿಗಳು ನನಗೆ ಗೊತ್ತಿಲ್ಲ. ಬಟ್ ಆದರೆ RSS ಅವರ ಒಂದು ಇತಿಹಾಸ ನೋಡಿದ್ರೆ ಹಲವಾರು ಕೋಮುಗಲಭೆಗಳಲ್ಲಿ ಅವ್ರ ಕೈವಾಡ ಇದೆ. ಸೊ ಹಾಗಾಗಿ ಅದರ ಆಧಾರದ ಮೇಲೆ ಇದ್ದರು ಅಥವಾ ಸ್ಪೆಸಿಫಿಕ್ ಆಗಿ ಅವ್ರಿಗೆ ಏನಾದರೂ ಸಾಕ್ಷಿಗಳಿದೆಯೋ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ ಲಕ್ಷ್ಮಣ್ ಅವ್ರನ್ನ. ಸೊ ಅಕಸ್ಮಾತ್ ಆ ರೀತಿ ಅವ್ರಿಗೆ ಅನುಮಾನ ಇದ್ದರೆ ತನಿಖೆ ಅದರ ಆ ದಿಕ್ಕಿನಲ್ಲೂ ತನಿಖೆ ನಡೆಯುತ್ತೆ. ತನಿಖೆಯಲ್ಲಿ ಏನಾದ್ರು ಸಾಕ್ಷ್ಯಾಧಾರ ಸಿಕ್ಕಿ RSS ಅವ್ರ ಇನ್ವಾಲ್ವ್ಮೆಂಟ್ ಇದ್ದರೆ ಖಂಡಿತ ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು.
ಸರ್, ವೋಟ್ ಬ್ಯಾಂಕ್ಗೋಸ್ಕರ ಇಷ್ಟೊಂದು ಓಲೈಕೆ ಮಾಡಬೇಕಾ ಅನ್ನುವಂಥದ್ದು ಬಿಜೆಪಿ ಮತ್ತೆ JDS ನಾಯಕ
ನಾವು ಯಾರ್ದೂ ಓಲೈಕೆ ಮಾಡಿಲ್ಲ. ಅದು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಸಮುದಾಯದವರಾಗಿರಲಿ, ಕಾನೂನು ಕೈಗೆತ್ಕೊಳ್ಳುವಂಥ ತಪ್ಪು. ಯಾರು ತಪ್ಪು ತಪ್ಪು ಪೋಸ್ಟ್ ಹಾಕಿ ಕೋಮು ಸಾಮರಸ್ಯನ ಹಾಳು ಮಾಡಿದಾರೋ ಅವ್ರದ್ದು ತಪ್ಪು. ಆದರೆ ಅದನ್ನು ಪ್ರತಿಭಟನೆ ಮಾಡೋಕ್ಕೆ ಹೋಗಿ ಅದನ್ನು ಹಿಂಸಾಚಾರಕ್ಕೆ ತಿರುಗಿಸಿದವ್ರದ್ದು ಕೂಡ ತಪ್ಪು. ಸೊ ಇಬ್ಬರ ಮೇಲೂ ಕೂಡ ನಾವು ಕ್ರಮ ತೆಗೆದುಕೊಂಡಿದ್ದೀವಿ. ಯಾರಿಗೂ ಕೂಡ ನಾವು ಓಲೈಕೆ ಮಾಡೋಕ್ಕೆ ಹೋಗಿಲ್ಲ.
ಯಾಕಂದ್ರೆ ಸರ್ 1,000 ಜನರ ಮೇಲೆ FIR ಆಗುತ್ತೆ, ಇವತ್ತಿನವರೆಗೂ ಕೂಡ ಕೇವಲ 20 ಜನ ಮಾತ್ರ ಅರೆಸ್ಟ್ ಮಾಡಿರುವಂಥದ್ದು.
ಕಲ್ಲೆಸೆಯುವಂಥದ್ದು ಕೊಡ್ತಾರೆ ಸರ್.
ಪ್ರೆಷರ್ ಇದೆ ಪೊಲೀಸವ್ರಿಗೆ ಏನಾದ್ರು ಇದ್ರೆ?
ಈಗ ಮುಖ್ಯಮಂತ್ರಿಗಳಾಗಲಿ ಗೃಹಮಂತ್ರಿಗಳಾಗಲಿ ಈಗಾಗಲೇ ಪೊಲೀಸವ್ರಿಗೆ ಹೇಳಿದ್ದಾರೆ, ಎಲ್ಲರ ಮೇಲೂ ಕ್ರಮ ತೆಗೆದುಕೊಳ್ಬೇಕು. ಯಾರು ಕಾನೂನು ಕೈಗೆತ್ಕೊಂಡ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಪೊಲೀಸವ್ರು ಆ ಕೆಲಸ ಮಾಡ್ತಾರೆ.
ಎಲ್ಲ ಒತ್ತಡ ಇದೆ, ಆ ಕಾರಣಕ್ಕೋಸ್ಕರ
ಯಾಕಂದ್ರೆ ಇನ್ನೂ
ಇಲ್ಲ, ಯಾರೂ ಕೂಡ ಒತ್ತಡ ಮಾಡಿಲ್ಲ.
ಯಾರನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ.
ಪೊಲೀಸವರು ಮುಂದಿನ ದಿನಗಳು ಕ್ರಮ ತೆಗೆದುಕೊಳ್ತಾರೆ.
ಯಾಕಂದ್ರೆ 15 ದಿನ ಆಗಿದೆ ಡಾಕ್ಟರ್, ಕೇವಲ 20
ಪೊಲೀಸವ್ರನ್ನ ಕೇಳಬೇಕು ಏನಕ್ಕೆ ಕ್ರಮ ತೆಗೆದುಕೊಂಡಿಲ್ಲ ಅಂತ, ಅವ್ರು ಅದಕ್ಕೆ ತೆಗೆದುಕೊಳ್ತಾರೆ. ಅದು
ಯಾಕಂದ್ರೆ ರಾಜ್ಯ ಸರ್ಕಾರ ಮೇಲೆ ಆರೋಪ ಮಾಡುವಂಥದ್ದು, ಪೊಲೀಸರ ಮೇಲೆ ಒತ್ತಡ ಹಾಕುವಂಥದ್ದು ಅಲ್ಲ ಸರ್.
ರೀ
ಯಾವುದೇ ವಿಚಾರಗಳು ಬಂದರೂ ಆರೋಪ
ರಾಜ್ಯ ಸರ್ಕಾರ ಯಾವತ್ತೂ ಕೂಡ ಯಾರಿಗೂ ಓಲೈಕೆ ಮಾಡಿಲ್ಲ, ಅಪರಾಧಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡಿಲ್ಲ. ಆ್ಯಕ್ಚುಲಿ ಇದ್ರೊಳಗೂ ಕೂಡ ಅರೆಸ್ಟ್ ಆಗಿದೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ನೀವು ಹೇಳ್ತೀರಾ 15 ದಿವಸ ಆದರೂ ಇದಿಲ್ಲ ಅಂತ, ಬಟ್ ನನಗೆ ಪೊಲೀಸರಿಂದ ಮಾಹಿತಿ ಪ್ರಕಾರ ಅರೆಸ್ಟ್ಗಳಾಗಿವೆ ಅಂತ ಹೇಳಿ ಹೇಳಿದರು.
ಅದೇ
ಅದು
ಎಷ್ಟು ಸಂಖ್ಯೆ
16
ನಾನು ಕೇಳಕ್ಕೆ ಹೋಗಿಲ್ಲ, ಯಾಕೆಂತಂದರೆ ಅದು ನಮ್ಮ ಕ್ಷೇತ್ರಕ್ಕೆ ಬರೋದಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅರೆಸ್ಟ್ಗಳಾಗಿದ್ದಾವೆ ಅಂತ ನನಗಿರುವಂಥ ಮಾಹಿತಿ.
ಪರಮೇಶ್.
ಬೆಳಗಾವಿಯಲ್ಲಿ ಪುಂಡಾಟ ಮೆರೆದಿದ್ದಾರೆ ಸರ್ MES ಕಾರ್ಯಕರ್ತರು, ಬಸ್ ಕಂಡಕ್ಟರ್ ಮೇಲೆ ಭಾಷೆ ವಿಚಾರ.
ಭಾಷೆ ವಿಚಾರವಾಗಿ ಯಾರು ಮಾತಾಡೋದಿಲ್ವಂತ ಈ
ಯಾರು ಹೇಳಿದ್ದು? ಇವಾಗಲೇ ನಮ್ಮ ಸಾರಿಗೆ ಮಂತ್ರಿಗಳು ಹೇಳಿದ್ದಾರೆ, ಏನು ಕನ್ನಡ ನಿರ್ವಾಹಕರ ಮೇಲೆ, ಕಂಡಕ್ಟರ್ ಮೇಲೆ ಏನು ಹಲ್ಲೆ ನಡೆದಿದೆ ಅದನ್ನು ಖಂಡಿಸ್ತೀವಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಮತ್ತು ಯಾರು ಹಲ್ಲೆ ನಡೆದ್ರು ಅವ್ರ ಮೇಲೂ ನಾವು ಕ್ರಮ ತೆಗೆದುಕೊಳ್ಳಿದ್ದೀವಿ ಅಂತ ಹೇಳಿದರೆ ಬಹುಶಃ ಬಂಧನ ಕೂಡ ಆಗಿದೆ ಅಂತೇಳಿ ಸಾರಿಗೆ ಸಚಿವರು ಹೇಳಿದ್ದಾರೆ. ಸೊ ಹಾಗಾಗಿ ಕನ್ನಡ ಮತ್ತು ಕನ್ನಡಿಗ ರಕ್ಷಣೆ ಮಾಡುವಂಥ ಕೆಲಸ ನಾವು ಯಾವಾಗಲೂ ಮಾಡೇ ಮಾಡ್ತೀವಿ.
ಡಾಕ್ಟರ್, ಈಗ ವರದಿ ಬಂದ ನಂತರದಲ್ಲಿ CM ಅವರು ಮತ್ತಷ್ಟು ಗಟ್ಟಿಯಾದ ಅಂತ ಅನ್ಸೋದಿಲ್ವಾ ಅಂತ?
ಅಲ್ಲ, ಯಾವಾಗಲೂ ಅವ್ರು ಗಟ್ಟಿಯಾಗಿದ್ದರು, ಅವ್ರು ಯಾವಾಗ ವೀಕ್ ಆಗಿದ್ರು, ಅವ್ರ ಸ್ಥಾನ ಕೂಡ ಯಾವಾಗಲೂ ಭದ್ರವಾಗಿತ್ತು, ಅವ್ರ ಅಧಿಕಾರವಾದಿಗೂ ಯಾವುದೇ ತೊಂದರೆ ಇರಲಿಲ್ಲ, ಕೂತಿರಲಿಲ್ಲ.
ಅಲ್ಲಲ್ಲ, ಅಧಿಕಾರದ ಅವಧಿ
ಆದರೆ ಪ್ರತಿಪಕ್ಷದವರು ಯಾವುದೇ ಒಂದು ಇಶ್ಯೂ ಇಲ್ಲ ನಮ್ಮ ಸರ್ಕಾರ ಎದುರಿಸೋಕ್ಕೆ ಅಂತ ಹೇಳಿ ಸುಳ್ಳು ಆರೋಪ ಮಾಡಿ ಇಲ್ಲದೇ ಇರೋ ಹಗರಣ ಸೃಷ್ಟಿಸಿ ಅವರು ಮುಖ್ಯಮಂತ್ರಿಗಳ ಒಂದು ವರ್ಚಸ್ಸಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಬಟ್ ಇವತ್ತು ಅದರೊಳಗೆ ಅವ್ರು ವಿಫಲರಾಗಿದ್ದಾರೆ.
5 ವರ್ಷ ಕಂಟಿನ್ಯೂ ಇರ್ತಾರೆ ಡಾಕ್ಟರ್.
ಖಂಡಿತ ಕಂಟಿನ್ಯೂ. ಇವಾಗ ಯಾರಿಂದ ಅವ್ರಿಗೆ ಇವಾಗ ಯಾರು ಅವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಡಬೇಕು ಅಂತ ಹೇಳಿದರೆ, ಮುಖ್ಯ ಶಾಸಕರೇನಾದ್ರು ಕೇಳಿದಾರ ಅಥವಾ ಹೈಕಮಾಂಡ್ ಅವ್ರೇನು ಕೇಳಿದಾರ? ಇಲ್ಲ. ಬದಲಾಗಿ ಈ ರೀತಿ ಆರೋಪ ಬಂದಾಗಲೂ ಕೂಡ ನಮ್ಮ ಪಕ್ಷದ ಎಲ್ಲ ಶಾಸಕರಾಗಲಿ ಹೈಕಮಾಂಡ್ ಆಗಲಿ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ಸುಳ್ಳು ಆರೋಪ ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ಅವ್ರ ಜೊತೆಗಿರ್ಬೇಕಾದ್ರೆ ಖಂಡಿತ ಅವ್ರ ಅಧಿಕಾರಾವಧಿ 5 ವರ್ಷ ಪೂರೈಸ್ತಾರೆ.
ಬಟ್ ಇಷ್ಟೆಲ್ಲ ಆದರೂ ಕೂಡ ಅಧಿಕಾರ ಹಂಚಿಕೆ ವಿಚಾರ ಚರ್ಚೆ ಆಗ್ತಾ ಇರೋದು ಏನು ಕಾರಣ?
ಚರ್ಚೆಗಳು ಆಗ್ತಾನೆ ಇರ್ತೇವೆ. ಪ್ರತಿಯೊಂದು ಪಕ್ಷ ಇದ್ದ ಮೇಲೂ ಎಲ್ಲರೂ ಕೂಡ ಮುಖ್ಯಮಂತ್ರಿಗೆ ಆಕಾಂಕ್ಷಿಗಳು ಕೆಲವರು ಇದ್ದೇ ಇರ್ತಾರೆ. ಅವಾಗ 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 ಅವ್ರು ಹೇಳ್ತಿರ್ತಾರೆ, ಅದ್ರೊಳಗೆ ತಪ್ಪೇನಿಲ್ಲ. ಬಟ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ ಅದ್ರ ಬಗ್ಗೆ ನಾವು ಮಾಧ್ಯಮಗಳ ಮುಂದೆ ಚರ್ಚಿಸಬಾರ್ದು ಅಂತ. ಹಾಗಾಗಿ ಹೆಚ್ಚು ನಾನು ಚರ್ಚಿಸ್ಕೋಲ್ಲ.
ಈಗ ಆರೋಗ್ಯ ಹೇಗಿದೆ ಸರ್? ತಂದೆಯವರ ಆರೋಗ್ಯ budget ಬೇರೆ ಇದೆ,
ತಂದೆಯವರ ಆರೋಗ್ಯ ಚೆನ್ನಾಗಿದೆ.
ಯಾವಾಗಿಂದ ಬರ್ತಾರೆ ಡಾಕ್ಟರ್?
ಯಾವಾಗ
ಫೀಲ್ಡ್ಗೆ?
ಈಗಾಗಲೇ ಅವ್ರು ಎಲ್ಲ ಕೆಲಸ ಮಾಡ್ತಾನೆ ಇದ್ದಾರೆ, ಯಾವ ಕೆಲಸನೂ ಕೂಡ ನಿಲ್ಲಿಸೇ ಇಲ್ಲ.
ಅಲ್ಲ ಅಲ್ಲಲ್ಲ, we want ಆ ಥರದಲ್ಲ, ಆ ಥರದಲ್ಲ.
ಬೆಳಗ್ಗೆಯಿಂದ ಸಾಯಂಕಾಲ 9-11 ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ ರಾತ್ರಿ 10 ಗಂಟೆ 11 ಗಂಟೆ ತನಕ ಅವ್ರು ಮೀಟಿಂಗ್ ನಡ್ಸ್ಕೊಂಡೇ ಹೋಗ್ತಾ ಇದ್ದಾರೆ. ಅವ್ರ ಆರೋಗ್ಯ ಸಂಪೂರ್ಣವಾಗಿ ಚೆನ್ನಾಗಿದೆ. ಏನಂತಂತಂದರೆ ವೈದ್ಯರು ಅವರಿಗೆ ಸಂಪೂರ್ಣವಾಗಿ ರೆಸ್ಟ್ ತೊಗೋಬೇಕು ಅಂತ ಹೇಳಿದ್ರೆ, ಅಂದರೆ ಓಡಾಡಬಾರ್ದು, ಕಾಲಿಗೆ ಭಾರ ಬೀಳಿಸಬಾರ್ದು ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ವಿಶ್ರಾಂತಿ ಪಡೆದಿದ್ದಾರೆ. ಬಟ್ ಏನು ಯೋಚನೆ ಮಾಡುವಂಥದ್ದು ಗಂಭೀರವಾದಂಥ ಯಾವುದೇ ಸಮಸ್ಯೆ ಇಲ್ಲ.
ಅಲ್ಲ, ಯಾವಾಗ ಇಲ್ಲಿ ನಡೆದು ಏನ್ ಸಮಸ್ಯೆ ಆಗಿ ಡಾಕ್ಟರ್?
ಏನಾಗಿದೆ, ಏನ್ ಸಮಸ್ಯೆ ಆಗಿದೆ?
ಎಲ್ಲಿ ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕಲ್ಲ, ಅವರು ಸ್ನಾನ ಮಾಡಿ ಬಾತ್ರೂಮಿಂದ ಬರಬೇಕಾದ್ರೆ ಬಿದ್ದುಬಿಟ್ರು ಕಾಲು ಜಾರಿ. ಸೊ ಹಾಗಾಗಿ ಮಂಡಿಗೆ ಮಾತ್ರ ಏಟಾಗಿದೆ. ಅದಕ್ಕೆ ಬೇರೆ ಏನು ಚಿಕಿತ್ಸೆ ಏನಿಲ್ಲ. ಸ್ವಲ್ಪ ಲಿಗಮೆಂಟ್ ಪಾರ್ಷಿಯಲಿ ಟೇರ್ ಆಗಿದೆ, ಅದಕ್ಕೆ ವಿಶ್ರಾಂತಿ ಒಂದೇ ಚಿಕಿತ್ಸೆ. ಸೊ ವಿಶ್ರಾಂತಿ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವರು ಓಡಾಡ್ದೇನೆ ಬೇರೆ ಏನು ಕೆಲಸಗಳನ್ನು ಮಾಡ್ಬೋದು ಅದನ್ನು ಮಾಡ್ತಾ ಇದ್ದಾರೆ.
ಇನ್ನು ಎಷ್ಟು ದಿನ ರೆಸ್ಟ್?
ಅವರು ವೈದ್ಯರು 6 ವಾರಗಳ ಕಾಲ ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ 4 ವಾರಗಳ ಮೇಲಾಗಿದೆ. ಸೊ ಬಹುಶಃ ಇನ್ನೊಂದು 1-1.5 ವಾರಗಳಾದ್ಮೇಲೆ ಮತ್ತೆ ಓಡಾಡ್ತಾರೆ ಅವರು.
ಡಾಕ್ಟರ್ TP ಮತ್ತೆ ZP ಎಲ್ಲ ಎಲೆಕ್ಷನ್ ಯಾವಾಗ ಬರುತ್ತೆ?
ಈಗ ಕೋರ್ಟ್ ಅದಕ್ಕೆ ಆದೇಶ ಕೊಟ್ಟಿದೆ ಅಲ್ಲ, ಮೇನಲ್ಲಿ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಅದ್ರ ಬಗ್ಗೆ ಸರ್ಕಾರ ನಿರ್ಧಾರ ಮಾಡೋದು. ತಂದೆಯವರಾಗಲಿ ಅಥವಾ ನಮ್ಮ ಕುಟುಂಬದವರಾಗಲಿ ಇದ್ರೊಳಗೆ ಯಾವುದೇ ಒಂದು ಕಾನೂನು ಬಾಹಿರವಾದಂಥ ಕೆಲಸ ಮಾಡಿಲ್ಲ ಅಂತ ಹೇಳಿ. ಮೂಡಾದವರು ಅನಧಿಕೃತವಾಗಿ ನಮ್ಮ ಜಮೀನನ್ನು ತೆಗೆದುಕೊಂಡು ಅವರು ಲೇಔಟ್ ಮಾಡಿ ನಮಗೆ ತಿಳಿಸದೆ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಪರಿಹಾರ ರೂಪದಲ್ಲಿ ಕೊಡಬೇಕು ಅಂತ. ಅದು ಬರೀ ನಮಗೆ ಮಾತ್ರ ಅದಲ್ಲ, ಯಾರ್ಯಾರಿಗೆ ಈ ರೀತಿ ಜಮೀನನ್ನ ಅವರು ಅನಧಿಕೃತವಾಗಿ ಆಕ್ಯುಪೈ ಮಾಡ್ಕೊಂಡಿರ್ತಾರೆ ಅವರೆಲ್ಲರಿಗೂ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೂ ಕೂಡ ಕೊಟ್ಟಿದ್ದಾರೆ. ಆದರೆ ಅದನ್ನೇ ಒಂದು ದೊಡ್ಡ ಹಗರಣ ಅಂತ ಹೇಳಿ ಬಿಂಬಿಸಿ ಅಪಪ್ರಚಾರ ಮಾಡಿ ಮುಖ್ಯಮಂತ್ರಿಗಳ ಅವರ ವರ್ಚಸ್ಸಿಗೆ ಧಕ್ಕೆ ತರುವಂಥ ಕೆಲಸ ಮಾಡಲಾಗಿತ್ತು. ಬಟ್ ಆದರೆ ಇವತ್ತು ಲೋಕಾಯುಕ್ತದವರು ತನಿಖೆ ಮಾಡಿ ಅದರೊಳಗೆ ಯಾವುದೇ ಅವರ ಆರೋಪದಲ್ಲಿ ಹುರುಳಿಲ್ಲ ಅನ್ನೋದನ್ನು ಸಾಬೀತು ಮಾಡಿಕೊಟ್ಟಿದ್ದಾರೆ. ಕೋರ್ಟ್ ಕೂಡ ಅದನ್ನು ಒಪ್ಕೊಳ್ಳುತ್ತೆ. ಸೊ ಹಾಗಾಗಿ ನಾವು ಏನು ಮೊದಲಿಂದನೂ ಹೇಳ್ತಿದ್ವಿ ನ್ಯಾಯ ಸತ್ಯ ನಮ್ಮ ಪರವಾಗಿದೆ ಅಂತ, ಅದಕ್ಕೆ ಜಯ ಸಿಕ್ಕಿದೆ.
ಮತ್ತೆ ವಾಪಸ್ ಕೇಳ್ತೀರಾ 14 ಸೈಟ್ಗಳು ಹೇಗೆ ಅಂತ ಡಾಕ್ಟರ್?
ಸರ್, ಈಗ ಪ್ರಭಾವ ಇಲ್ಲ ಅಂತ ಗೊತ್ತಾಗಿದೆ, ಅದೇ ಕ್ಲೈಮ್ ಮಾಡ್ತೀರಾ ಸರ್ 3 ಎಕರೆ 16 ಗುಂಟೆಗೆ ಬದಲಾಗಿ?
ಈಗ ಒಂದು ನಿಮಿಷ, ಮತ್ತೆ ವಾಪಸ್ ಕೇಳ್ತೀರಾ ಅಂತ?
ಅದನ್ನು ನಾನು ತಂದೆಯವ್ರನ್ನ ಕೇಳಬೇಕು, ತಾಯಿಯವ್ರನ್ನ ಕೇಳಬೇಕು. ಯಾಕೆಂತಂದರೆ ಅಲ್ಟಿಮೇಟ್ಲಿ ಅದು ತಾಯಿಯವ್ರಿಗೆ ಬರಬೇಕಾಗಿದ್ದು. ಸೊ ಹಾಗಾಗಿ ಅವ್ರು ಏನು ನಿರ್ಣಯ ತಗೋತಾರೆ ಅಂತ ಕೇಳಬೇಕು.
ಅಲ್ಲ
ಸರ್, ಈ ಸೈಟ್ ವಿಚಾರದಲ್ಲಿ ತಾಯಿಯವರು ಸಾಕಷ್ಟು ಬೇಸರ ವ್ಯಕ್ತಪಡಿಸಿದ್ರು, ಸೈಟ್ ವಾಪಸ್ ಕೊಟ್ಟಿದ್ರು.
ಹೌದು ಹೌದು, ಅವ್ರು ನ್ಯಾಯವಾಗಿ ಬರಬೇಕಾಗಿದ್ದದನ್ನ ತೆಗೆದುಕೊಂಡಿದ್ದನ್ನೇ ಅವ್ರು ಹಗರಣ ಅಂತ ಹೇಳಿ ಬಿಂಬಿಸಿ ಸುಳ್ಳು ಹೇಳಿದ್ರು.
ಈಗ
ಸೊ ಹಾಗಾಗಿ ಅವರು ಅದಕ್ಕೆ ನೊಂದು ತಂದೆಯವ್ರಿಗೆ ಅದರಿಂದ ತೊಂದರೆ ಆಗಬಾರ್ದು. ಅವ್ರು 45 ವರ್ಷಗಳ ರಾಜಕೀಯ ಪಯಣದಲ್ಲಿ ಯಾವತ್ತೂ ಕೂಡ ಆ ರೀತಿ ಆರೋಪ ಬಂದಿಲ್ಲ, ಭ್ರಷ್ಟಾಚಾರದ ಆರೋಪ. ಆದರೆ ಅವ್ರ ಕಾರಣದಿಂದ ಬಂದಿದೆ ಅಂತ ಹೇಳಿ ಅವ್ರು ಬೇಸತ್ತು ಅದನ್ನು ವಾಪಸ್ ಕೊಟ್ಟಿದ್ರು. ಸೊ ಹೀಗಾಗಿ ಇವತ್ತು ನಾವು ಮೊದಲಿಂದಾನು ಅವ್ರು ಏನು ಹೇಳ್ತಿದ್ರು, ಅವರು ನಿರಪರಾಧಿಗಳು ಅಂತ ಹೇಳಿ ಅದಕ್ಕೆ ಜಯ ಸಿಕ್ಕಿದೆ. ಮುಂದೆ ಅವ್ರು ಏನು ತೀರ್ಮಾನ
ಅಲ್ಲ,
ಈಗ ಪ್ರಭಾವ ಇಲ್ಲ ಅನ್ನೋದು
ಅವ್ರಿಗೆ ಗೊತ್ತಿದೆ.
ತಾಯಿಯವರು ಸರ್, ತಾಯಿಯವ್ರು ಖುಷಿ ಪಟ್ರೆ ಹೇಗೆ ಅಂತ?
ಗೊತ್ತಾಗಿದೆಯಲ್ಲ ಸರ್, ಎಷ್ಟು ಸಂತಸವಾಗಿದೆ ಸರ್, ಅವರು ಖುಷಿ ಪಟ್ರ ಅಂತ ಸರ್?
ನಾನು ಆ್ಯಕ್ಚುಲಿ ಬೆಳಗ್ಗೆ ಮೈಸೂರಿಗೆ ಬಂದ ಬೆಳಗ್ಗಿಂದ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೇ ತೊಡಗಿಸ್ಕೊಂಡಿದ್ದೀನಿ. ತಾಯಿಯವ್ರ ಜೊತೆ ಮಾತಾಡಿಲ್ಲ,
ಅಲ್ಲ, ತಾಯಿಯವ್ರ ಜೊತೆ ಮಾತಾಡ್ಲಿ ಇದ್ರ ಬಗ್ಗೆ ಅಂತ.
ಮಾತಾಡಿದ್ದು
ಓಕೆ
ಸರ್, ಕುಮಾರಸ್ವಾಮಿ ಅವರೊಂದು ಹೇಳಿಕೆ ಕೊಡ್ತಾರೆ ಸರ್, ಈ ಲೋಕಾಯುಕ್ತ ವರದಿನ ದೇವರೇ ಕಾಪಾಡಬೇಕು, ಅವ್ರ ಇಷ್ಟ ಬಂದಂಗೆ ಬರ್ಸ್ಕೊಂಡಿದ್ದಾರೆ ಅವರು.
ಅಲ್ಲ, ಯಾವಾಗಲೂ ಹಾಗೆ ತಮ್ಮ ರಾಜಕೀಯ ವಿರೋಧಿಗಳು ಪರವಾಗಿ ಏನಾದರೂ ವರದಿ ಬಂದರೆ ಅದನ್ನು ಟೀಕೆ ಮಾಡುವಂಥದ್ದು ಪ್ರತಿಪಕ್ಷಗಳು ಯಾವಾಗಲೂ ಮಾಡುವಂಥದ್ದು. ಬಟ್ ಆದರೆ ಲೋಕಾಯುಕ್ತದವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದರೆ ಯಾವುದೋ ಒಂದು ಪ್ರಭಾವಕ್ಕೊಳಗಾಗಿಲ್ಲ. ಸೊ ಹಾಗಾಗಿ ನಮಗೆ ನ್ಯಾಯ ಸಿಕ್ಕಿದೆ.
ಇಡಿ ಕೂಡ ಮತ್ತೆ ತನಿಖೆಯನ್ನು ಶುರು ಮಾಡ್ತಾ ಇದೆ, ಯಾಕಂದ್ರೆ ಈಗಲೂ ಇನ್ನೂ ಕೂಡ ವಿಚಾರಣೆ ನಡೆಸ್ತಾ ಇದೆ. ಸೊ ಇಡಿ
ಅವ್ರು ಏನು ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ, ಅವ್ರು ಏನೇ ತನಿಖೆ ಮಾಡಿದ್ರು ಅಲ್ಟಿಮೇಟ್ಲಿ ಇದೇ ತೀರ್ಪು ಬರುವಂಥದ್ದು.
ಸರ್, ಈಗ ಪರಮೇಶ್ವರ್
ತಂದೆಯವರು ಮುಂದಿನ ಚುನಾವಣೆ ನಿಲ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡಿದ್ದಾರೆ ಸರ್. ನಿಮ್ ಜೊತೆ ಏನಾದ್ರು ಚರ್ಚೆ ಮಾಡಿದ್ದಾರೆ?
ಚರ್ಚೆ ಮಾಡಿಲ್ಲ. ಆ್ಯಕ್ಚುಲಿ ಮುಂದಿನ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿರೋದು. ಬಟ್ ಆದರೆ ಅವ್ರು ಏನು ಹೇಳಿದ್ದಾರೆ ಅಂತಂತಂದರೆ ಮುಂದಿನ ಚುನಾವಣೆಯಲ್ಲೂ ಕೂಡ Congress ಪಕ್ಷನ ಗೆಲ್ಲಿಸೋದಕ್ಕೆ ಅವರು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಮತ್ತೆ ಪ್ರಿಪ್ರೇಷನ್ ಇಂಟ್ರೆಸ್ಟ್ ಇದೆ
ಇಂಟ್ರೆಸ್ಟ್ ಇದೆಯಾ ಸರ್ ಅವ್ರಿಗೆ ಏನಾದ್ರು?
ಅವರು ಚುನಾವಣೆ ನಿಲ್ತೀನಿ ಅಂತ ಕಡಾಖಂಡಿತವಾಗಿ ಹೇಳಿಲ್ಲ. ಮುಂದಿನ ಸರಿ ನನಗೆ ಲೀಡರ್ಶಿಪ್ ಕೊಟ್ಟರೆ ನಾನು ಮಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ.
ಅಲ್ಲ, ಕಾರ್ಯಕರ್ತರು ಒತ್ತಡ ಹಾಕಿದ್ರು ನಿಂತ್ಕೋತೀನಿ ಅಂತ ಹೇಳಿದ್ರಂತೆ.
ಚುನಾವಣೆ ಆ ರೀತಿ ಸ್ಪಷ್ಟವಾಗಿ ಹೇಳಿಲ್ಲ. ಅವರು ಚುನಾವಣೆ ನಿಂತ್ಕೋತೀನಿ ಅಂತ ಹೇಳಿಲ್ಲ, ಪಕ್ಷ ಗೆಲ್ಲುವಂಥ ಪ್ರಯತ್ನ ಗೆಲ್ಲಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಉದಯಗಿರಿ ಗಲಾಟೆ ವಿಚಾರವಾಗಿ ಸರ್, RSS ಅವರು ಕೂಡ ಬಂದು ಗಲಾಟೆ ಮಾಡಿದ್ರು ಅಂತೇಳಿ ನಿಮ್ಮ ಪಕ್ಷದ ವಕ್ತಾರರು ಹೇಳಿದ್ರು ಸರ್.
ಈಗ ಲಕ್ಷ್ಮಣ್ ಅವರು ಒಂದು ಆರೋಪ ಮಾಡಿದ್ದಾರೆ, ಅವ್ರ ಹತ್ರ ಏನು ಸಾಕ್ಷಿಗಳು ನನಗೆ ಗೊತ್ತಿಲ್ಲ. ಬಟ್ ಆದರೆ RSS ಅವರ ಒಂದು ಇತಿಹಾಸ ನೋಡಿದ್ರೆ ಹಲವಾರು ಕೋಮುಗಲಭೆಗಳಲ್ಲಿ ಅವ್ರ ಕೈವಾಡ ಇದೆ. ಸೊ ಹಾಗಾಗಿ ಅದರ ಆಧಾರದ ಮೇಲೆ ಇದ್ದರು ಅಥವಾ ಸ್ಪೆಸಿಫಿಕ್ ಆಗಿ ಅವ್ರಿಗೆ ಏನಾದರೂ ಸಾಕ್ಷಿಗಳಿದೆಯೋ ನನಗೆ ಗೊತ್ತಿಲ್ಲ, ನಾನು ಕೇಳಿಲ್ಲ ಲಕ್ಷ್ಮಣ್ ಅವ್ರನ್ನ. ಸೊ ಅಕಸ್ಮಾತ್ ಆ ರೀತಿ ಅವ್ರಿಗೆ ಅನುಮಾನ ಇದ್ದರೆ ತನಿಖೆ ಅದರ ಆ ದಿಕ್ಕಿನಲ್ಲೂ ತನಿಖೆ ನಡೆಯುತ್ತೆ. ತನಿಖೆಯಲ್ಲಿ ಏನಾದ್ರು ಸಾಕ್ಷ್ಯಾಧಾರ ಸಿಕ್ಕಿ RSS ಅವ್ರ ಇನ್ವಾಲ್ವ್ಮೆಂಟ್ ಇದ್ದರೆ ಖಂಡಿತ ಅವ್ರಿಗೂ ಕೂಡ ಶಿಕ್ಷೆ ಆಗಬೇಕು.
ಸರ್, ವೋಟ್ ಬ್ಯಾಂಕ್ಗೋಸ್ಕರ ಇಷ್ಟೊಂದು ಓಲೈಕೆ ಮಾಡಬೇಕಾ ಅನ್ನುವಂಥದ್ದು ಬಿಜೆಪಿ ಮತ್ತೆ JDS ನಾಯಕರು
ನಾವು ಯಾರ್ದು ಓಲೈಕೆ ಮಾಡಿಲ್ಲ. ಅದು ಯಾವುದೇ ಧರ್ಮದವರಾಗಿರಲಿ, ಯಾವುದೇ ಸಮುದಾಯದವರಾಗಿರಲಿ, ಕಾನೂನು ಕೈಗೆತ್ಕೊಳ್ಳುವಂಥ ತಪ್ಪು. ಯಾರು ತಪ್ಪು ತಪ್ಪು ಪೋಸ್ಟ್ ಹಾಕಿ ಕೋಮು ಸಾಮರಸ್ಯನ ಹಾಳು ಮಾಡಿದಾರೋ ಅವ್ರದ್ದು ತಪ್ಪು. ಆದರೆ ಅದನ್ನು ಪ್ರತಿಭಟನೆ ಮಾಡೋಕ್ಕೆ ಹೋಗಿ ಅದನ್ನು ಹಿಂಸಾಚಾರಕ್ಕೆ ತಿರುಗಿಸಿದವ್ರದ್ದು ಕೂಡ ತಪ್ಪು. ಸೊ ಇಬ್ಬರ ಮೇಲೂ ಕೂಡ ನಾವು ಕ್ರಮ ತೆಗೆದುಕೊಂಡಿದ್ದೀವಿ. ಯಾರಿಗೂ ಕೂಡ ನಾವು ಓಲೈಕೆ ಮಾಡೋಕ್ಕೆ ಹೋಗಿಲ್ಲ.
ಯಾಕಂದ್ರೆ ಸರ್, 1,000 ಜನರ ಮೇಲೆ FIR ಆಗುತ್ತೆ, ಇವತ್ತಿನವರೆಗೂ ಕೂಡ ಕೇವಲ 20 ಜನ ಮಾತ್ರ ಅರೆಸ್ಟ್ ಮಾಡಿರುವಂಥದ್ದು.
ಕಲ್ಲೆಸೆಯುವಂಥದ್ದು ಕೊಡ್ತಾರೆ ಸರ್.
ಪ್ರೆಷರ್ ಇದೆ ಪೊಲೀಸರಿಗೆ ಏನಾದ್ರು ಇದೆ?
ಈಗ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಈಗಾಗಲೇ ಪೊಲೀಸವ್ರಿಗೆ ಹೇಳಿದ್ದಾರೆ, ಎಲ್ಲರ ಮೇಲೂ ಕ್ರಮ ತೆಗೆದುಕೊಳ್ಬೇಕು. ಯಾರು ಕಾನೂನು ಕೈಗೆತ್ಕೊಂಡ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಪೊಲೀಸವರು ಆ ಕೆಲಸ ಮಾಡ್ತಾರೆ.
ಎಲ್ಲ ಒತ್ತಡ ಇದೆ, ಆ ಕಾರಣಕ್ಕೋಸ್ಕರ
ಯಾಕಂದ್ರೆ ಇನ್ನೂ
ಇಲ್ಲ, ಯಾರು ಕೂಡ ಒತ್ತಡ ಮಾಡಿಲ್ಲ.
ಯಾರನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ.
ಪೊಲೀಸವರು ಮುಂದಿನ ದಿನಗಳು ಕ್ರಮ ತೆಗೆದುಕೊಳ್ತಾರೆ.
ಯಾಕಂದ್ರೆ 15 ದಿನ ಆಗಿದೆ ಡಾಕ್ಟರ್, ಕೇವಲ 20
ಪೊಲೀಸವ್ರನ್ನ ಕೇಳಬೇಕು ಏನಕ್ಕೆ ಕ್ರಮ ತೆಗೆದುಕೊಂಡಿಲ್ಲ ಅಂತ, ಅವ್ರು ಅದಕ್ಕೆ ತೆಗೆದುಕೊಳ್ತಾರೆ. ಅದು
ಈಗ ರಾಜ್ಯ ಸರ್ಕಾರ ಮೇಲೆ ಆರೋಪ ಮಾಡುವಂಥದ್ದು, ಪೊಲೀಸರ ಮೇಲೆ ಒತ್ತಡ ಹಾಕುವಂಥದ್ದು ಅಲ್ಲ ಸರ್, ಯಾವುದೇ ವಿಚಾರಗಳು ಬಂದರೂ ಆರೋಪ.
ರೀ ರಾಜ್ಯ ಸರ್ಕಾರ ಯಾವತ್ತೂ ಕೂಡ ಯಾರಿಗೂ ಓಲೈಕೆ ಮಾಡಿಲ್ಲ, ಅಪರಾಧಿಗಳನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡಿಲ್ಲ. ಆ್ಯಕ್ಚುಲಿ ಇದ್ರೊಳಗೂ ಕೂಡ ಅರೆಸ್ಟ್ ಆಗಿದೆ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ. ನೀವು ಹೇಳ್ತೀರಾ 15 ದಿವಸ ಆದರೂ ಇದಿಲ್ಲ ಅಂತ, ಬಟ್ ನನಗೆ ಪೊಲೀಸರಿಂದ ಮಾಹಿತಿ ಪ್ರಕಾರ ಅರೆಸ್ಟ್ಗಳಾಗಿವೆ ಅಂತ ಹೇಳಿ ಹೇಳಿದರು.
ಅದೇ
ಅದು
ಎಷ್ಟು ಸಂಖ್ಯೆ?
16
ನಾನು ಕೇಳಕ್ಕೆ ಹೋಗಿಲ್ಲ, ಯಾಕೆಂತಂದರೆ ಅದು ನಮ್ಮ ಕ್ಷೇತ್ರಕ್ಕೆ ಬರೋದಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಅರೆಸ್ಟ್ಗಳಾಗಿದ್ದಾವೆ ಅಂತ ನನಗಿರುವಂಥ ಮಾಹಿತಿ.
ಬೆಳಗಾವಿಯಲ್ಲಿ ಪುಂಡಾಟ ಮೆರೆದಿದ್ದಾರೆ ಸರ್ MES ಕಾರ್ಯಕರ್ತರು. ಬಸ್ ಕಂಡಕ್ಟರ್ ಮೇಲೆ ಭಾಷೆ
ಭಾಷೆ ವಿಚಾರವಾಗಿ ಯಾರು ಮಾತಾಡೋದಿಲ್ವಂತ ಈ
ಯಾರು ಹೇಳಿದ್ದು? ಇವಾಗಲೇ ನಮ್ಮ ಸಾರಿಗೆ ಮಂತ್ರಿಗಳು ಹೇಳಿದ್ದಾರೆ, ಏನು ಕನ್ನಡ ನಿರ್ವಾಹಕರ ಮೇಲೆ, ಕಂಡಕ್ಟರ್ ಮೇಲೆ ಏನು ಹಲ್ಲೆ ನಡೆದಿದೆ ಅದನ್ನು ಖಂಡಿಸ್ತೀವಿ ಅಂತ ಹೇಳಿ ಕೂಡ ಹೇಳಿದ್ದಾರೆ. ಮತ್ತು ಯಾರು ಹಲ್ಲೆ ನಡೆದ್ರು ಅವ್ರ ಮೇಲೂ ನಾವು ಕ್ರಮ ತೆಗೆದುಕೊಳ್ಳಿದ್ದೀವಿ ಅಂತ ಹೇಳಿದರೆ ಬಹುಶಃ ಬಂಧನ ಕೂಡ ಆಗಿದೆ ಅಂತ ಹೇಳಿ ಸಾರಿಗೆ ಸಚಿವರು ಹೇಳಿದ್ದಾರೆ. ಸೊ ಹಾಗಾಗಿ ಕನ್ನಡ ಮತ್ತು ಕನ್ನಡಿಗ ರಕ್ಷಣೆ ಮಾಡುವಂಥ ಕೆಲಸ ನಾವು ಯಾವಾಗಲೂ ಮಾಡೇ ಮಾಡ್ತೀವಿ.
ಡಾಕ್ಟರ್, ಈಗ ವರದಿ ಬಂದ ನಂತರದಲ್ಲಿ CM ಅವರು ಮತ್ತಷ್ಟು ಗಟ್ಟಿಯಾದ ಅಂತ ಅನ್ಸುತ್ತೆ
ಅಲ್ಲ, ಯಾವಾಗಲೂ ಅವ್ರು ಗಟ್ಟಿಯಾಗಿದ್ದರು, ಅವ್ರು ಯಾವಾಗ ವೀಕ್ ಆಗಿದ್ರು, ಅವ್ರ ಸ್ಥಾನ ಕೂಡ ಯಾವಾಗಲೂ ಭದ್ರವಾಗಿತ್ತು, ಅವ್ರ ಅಧಿಕಾರವಾದಿಗೂ ಯಾವುದೇ ತೊಂದರೆ ಇರಲಿಲ್ಲ, ಕೂತಿರ್ಲಿಲ್ಲ.
ಅಲ್ಲಲ್ಲ, ಅಧಿಕಾರದ ಅವಧಿ
ಆದರೆ ಪ್ರತಿಪಕ್ಷದವರು ಯಾವುದೇ ಒಂದು ಇಶ್ಯೂ ಇಲ್ಲ ನಮ್ಮ ಸರ್ಕಾರನ ಎದುರಿಸೋಕ್ಕೆ ಅಂತ ಹೇಳಿ ಸುಳ್ಳು ಆರೋಪ ಮಾಡಿ ಇಲ್ಲದೇ ಇರೋ ಹಗರಣ ಸೃಷ್ಟಿಸಿ ಅವರು ಮುಖ್ಯಮಂತ್ರಿಗಳ ಒಂದು ವರ್ಚಸ್ಸಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಬೇಕು ಅಂತ ಹೇಳಿ ಮಾಡಿದ್ರು. ಬಟ್ ಇವತ್ತು ಅದರೊಳಗೆ ಅವ್ರು ವಿಫಲರಾಗಿದ್ದಾರೆ.
5 ವರ್ಷ ಕಂಟಿನ್ಯೂ ಇರ್ತಾರೆ ಡಾಕ್ಟರ್.
ಖಂಡಿತ ಕಂಟಿನ್ಯೂ. ಇವಾಗ ಯಾರಿಂದ ಅವ್ರಿಗೆ ಇವಾಗ ಯಾರು ಅವರು ಮುಖ್ಯಮಂತ್ರಿ ಸ್ಥಾನದ ಕೆಳಗಿಡಬೇಕು ಅಂತ ಹೇಳಿದರೆ, ಮುಖ್ಯ ಶಾಸಕರೇನಾದ್ರು ಕೇಳಿದಾರ ಅಥವಾ ಹೈಕಮಾಂಡ್ ಅವ್ರೇನು ಕೇಳಿದಾರ? ಇಲ್ಲ. ಬದಲಾಗಿ ಈ ರೀತಿ ಆರೋಪ ಬಂದಾಗಲೂ ಕೂಡ ನಮ್ಮ ಪಕ್ಷದ ಎಲ್ಲ ಶಾಸಕರಾಗಲಿ ಹೈಕಮಾಂಡ್ ಆಗಲಿ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿತ್ತು ಇದು ಸುಳ್ಳು ಆರೋಪ ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ಅವ್ರ ಜೊತೆಗಿರ್ಬೇಕಾದ್ರೆ ಖಂಡಿತ ಅವ್ರ ಅಧಿಕಾರಾವಧಿ 5 ವರ್ಷ ಪೂರೈಸ್ತಾರೆ.
ಬಟ್ ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರ ಹಂಚಿಕೆ ವಿಚಾರ ಚರ್ಚೆ ಆಗ್ತಾ ಇರೋದು ಏನ್ ಕಾರಣಕ್ಕೆ?
ಚರ್ಚೆಗಳು ಆಗ್ತಾನೆ ಇರ್ತೇವೆ. ಪ್ರತಿಯೊಂದು ಪಕ್ಷ ಇದ್ದ ಮೇಲೂ ಎಲ್ಲರೂ ಕೂಡ ಮುಖ್ಯಮಂತ್ರಿಗೆ ಆಕಾಂಕ್ಷಿಗಳು ಕೆಲವರು ಇದ್ದೇ ಇರ್ತಾರೆ. ಅವಾಗ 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 ಅವ್ರು ಹೇಳ್ತಿರ್ತಾರೆ, ಅದ್ರೊಳಗೆ ತಪ್ಪೇನಿಲ್ಲ. ಬಟ್ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ ಅದ್ರ ಬಗ್ಗೆ ನಾವು ಮಾಧ್ಯಮಗಳ ಮುಂದೆ ಚರ್ಚಿಸಬಾರ್ದು ಅಂತ. ಹಾಗಾಗಿ ಹೆಚ್ಚು ನಾನು ಚರ್ಚಿಸ್ಕೋಲ್ಲ.
ಈಗ ಆರೋಗ್ಯ ಹೇಗಿದೆ ಸರ್? ತಂದೆಯವರ ಆರೋಗ್ಯ budget ಬೇರೆ ಇದೆ,
ತಂದೆಯವರ ಆರೋಗ್ಯ ಚೆನ್ನಾಗಿದೆ,
ಯಾವಾಗಿಂದ ಬರ್ತಾರೆ ಡಾಕ್ಟರ್ ಫೀಲ್ಡ್ಗೆ?
ಯಾವಾಗೇನು
ಈಗಾಗಲೇ ಅವ್ರು ಎಲ್ಲ ಕೆಲಸ ಮಾಡ್ತಾನೆ ಇದ್ದಾರೆ, ಯಾವ ಕೆಲಸನೂ ಕೂಡ ನಿಲ್ಸೇ ಇಲ್ಲ.
ಅಲ್ಲ ಡಾಕ್ಟರ್, ಅಲ್ಲಲ್ಲ, we want ಆ ಥರದಲ್ಲ, ಆ ಥರದಲ್ಲ.
ಬೆಳಗ್ಗೆಯಿಂದ ಸಾಯಂಕಾಲ 9-11 ಗಂಟೆಗೆ ಶುರು ಮಾಡಿದ್ರೆ ಬೆಳಗ್ಗೆ ರಾತ್ರಿ 10 ಗಂಟೆ 11 ಗಂಟೆ ತನಕ ಅವ್ರು ಮೀಟಿಂಗ್ ನಡ್ಸ್ಕೊಂಡೇ ಹೋಗ್ತಾ ಇದ್ದಾರೆ. ಅವ್ರ ಆರೋಗ್ಯ ಸಂಪೂರ್ಣವಾಗಿ ಚೆನ್ನಾಗಿದೆ. ಏನಂತಂದ್ರೆ ವೈದ್ಯರು ಅವರಿಗೆ ಸಂಪೂರ್ಣವಾಗಿ ರೆಸ್ಟ್ ತಗೋಬೇಕು ಅಂತ ಹೇಳಿದ್ರೆ, ಅಂದರೆ ಓಡಾಡಬಾರ್ದು, ಕಾಲಿಗೆ ಭಾರ ಬೀಳಿಸಬಾರ್ದು ಅಂತ ಹೇಳಿ ಹೇಳಿದ್ದಾರೆ. ಸೊ ಹಾಗಾಗಿ ವಿಶ್ರಾಂತಿ ಪಡೆದಿದ್ದಾರೆ. ಬಟ್ ಏನು ಯೋಚನೆ ಮಾಡುವಂಥದ್ದು ಗಂಭೀರವಾದಂಥ ಯಾವುದೇ ಸಮಸ್ಯೆ ಇಲ್ಲ.
ಅಲ್ಲ, ಯಾವಾಗ ಇಲ್ಲಿ ನಡೆದ ಏನ್ ಸಮಸ್ಯೆ ಆಗಿ ಡಾಕ್ಟರ್?
ಏನಾಗಿದೆ, ಏನ್ ಸಮಸ್ಯೆ ಆಗಿದೆ?
ಎಲ್ಲಿ ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕಲ್ಲ, ಅವರು ಸ್ನಾನ ಮಾಡಿ ಬಾತ್ರೂಮಿಂದ ಬರಬೇಕಾದ್ರೆ ಬಿದ್ದುಬಿಟ್ರು ಕಾಲು ಜಾರಿ. ಸೊ ಹಾಗಾಗಿ ಮಂಡಿಗೆ ಮಾತ್ರ ಏಟಾಗಿದೆ. ಅದಕ್ಕೆ ಬೇರೆ ಏನು ಚಿಕಿತ್ಸೆ ಏನಿಲ್ಲ. ಸ್ವಲ್ಪ ಲಿಗಮೆಂಟ್ ಪಾರ್ಷಿಯಲಿ ಟೇರ್ ಆಗಿದೆ, ಅದಕ್ಕೆ ವಿಶ್ರಾಂತಿ ಒಂದೇ ಚಿಕಿತ್ಸೆ. ಸೊ ವಿಶ್ರಾಂತಿ ತಗೋಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇವರು ಓಡಾಡ್ದೇನೆ ಬೇರೆ ಏನು ಕೆಲಸಗಳನ್ನು ಮಾಡ್ಬೋದು ಅದನ್ನು ಮಾಡ್ತಾ ಇದ್ದಾರೆ.
ಇನ್ನು ಎಷ್ಟು ದಿನ ರೆಸ್ಟ್?
ಅವರು ವೈದ್ಯರು 6 ವಾರಗಳ ಕಾಲ ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ 4 ವಾರಗಳ ಮೇಲಾಗಿದೆ. ಸೊ ಬಹುಶಃ ಇನ್ನೊಂದು 1-1.5 ವಾರಗಳಾದ್ಮೇಲೆ ಮತ್ತೆ ಓಡಾಡ್ತಾರೆ ಅವರು.
ಡಾಕ್ಟರ್, TP ಮತ್ತೆ ZP ಎಲ್ಲ ಎಲೆಕ್ಷನ್ ಯಾವಾಗ ಬರುತ್ತೆ?
ಈಗ ಕೋರ್ಟ್ ಅದಕ್ಕೆ ಆದೇಶ ಕೊಟ್ಟಿದೆ ಅಲ್ಲ, ಮೇನಲ್ಲಿ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಅದ್ರ ಬಗ್ಗೆ ಸರ್ಕಾರ ನಿರ್ಧಾರ ಮಾಡುತ್ತೆ.